ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತು ನಾನು ಇಬ್ಬರು ವ್ಯಕ್ತಿಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಆ ಇಬ್ಬರು ವ್ಯಕ್ತಿಗಳು ಯಾರಪ್ಪ ಅಂದರೆ, ಅವರು ನಮ್ಮ ನಿಮ್ಮಂತೆ ಸಾಮಾನ್ಯ ವ್ಯಕ್ತಿಗಳಲ್ಲ. ಅವರು ರಾಜಕೀಯವಾಗಿ ತುಂಬ ಬೆಳೆದವರು, ಅಧಿಕಾರ ಅನುಭವಿಸಿದವರು. ಅವ್ರ ಬಗ್ಗೆ ನಾನು ಮಾತನಾಡೋದಕ್ಕೆ ಯಾವುದೇ ಪಾಸಿಟಿವ್ ಅಂಶಗಳಿದೆ ಅಂತ ಮಾತಾಡ್ತಾ ಇಲ್ಲ, ಅವರ ಹೇಳಿಕೆಗಳ ಬಗ್ಗೆ. ಅದರಲ್ಲಿ ಒಬ್ಬರು ಕೇಂದ್ರ ಸಚಿವರಾಗಿರುವ ಡಿ.ವಿ. ಸದಾನಂದ ಗೌಡ ಅವರು, ಇನ್ನೊಬ್ಬರು ಭಾರತೀಯ ಜನತಾ ಪಕ್ಷದ ಕಾರ್ಯದರ್ಶಿಗಳಾಗಿರುವ ಮಾಜಿ ಸಚಿವರಾಗಿರುವ ಸಿ.ಟಿ. ರವಿ ಅವರು. ಇವತ್ತು ಅವರ ಹೇಳಿಕೆ ಎಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಬಂದಿದೆ. ಸೊ ಆ ಹೇಳಿಕೆಗಳನ್ನು ನೋಡಿದ ತಕ್ಷಣ ನನಗೆ ಅನಿಸಿದ್ದು, ಇವರು ಸಾರ್ವಜನಿಕ ಬದುಕಿನಲ್ಲಿರೋದಕ್ಕೆ ನಾಲಾಯಕು. ಯಾಕೆ ಅದು? ಆ ಹೇಳಿಕೆಗಳನ್ನು ಮೊದಲು ನೋಡಿ. ಮೊದಲು ನಾವು DVS ಅಥವಾ ಡಿ.ವಿ. ಸದಾನಂದ ಗೌಡರು ಏನು ಹೇಳಿದ್ದಾರೆ ಅನ್ನೋದರತ್ತ ನೋಡೋಣ. ಲಸಿಕೆ ಸಿಗದಿದ್ದರೆ ನಾವು ನೇಣು ಹಾಕಿಕೊಳ್ಳಬೇಕಾ? ಇದು ಒಂದು ಪತ್ರಿಕೆಯಲ್ಲಿದ್ದ ಹೆಡ್ಲೈನ್. ಸುದ್ದಿ ಹೀಗಿದೆ: ನಾಳೆಯೇ ಲಸಿಕೆ ಕೊಡಿ ಎಂದು ಹೈಕೋರ್ಟ್ ಹೇಳಿದರೆ ಹೇಗೆ ಸಾಧ್ಯ? ಕಂಪನಿಗಳು ಲಸಿಕೆ ತಯಾರಿಸದಿದ್ದರೆ ನಾವು ನೇಣು ಹಾಕಿಕೊಳ್ಳಲು ಆಗುತ್ತಿದೆಯೇ ಎಂದು ಡಿ.ವಿ. ಸದಾನಂದ ಗೌಡ ಪ್ರಶ್ನಿಸಿದ್ದಾರೆ. ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಸಿಕೆ ತಯಾರಿಕೆಗೆ ಕೆಲವು ರಾಷ್ಟ್ರಗಳಿಂದ ಕಚ್ಚಾ ಸಾಮಗ್ರಿ ಬರುವುದು ತಡವಾಗಿದ್ದರಿಂದ ಉತ್ಪಾದನೆಯ ಮೇಲೆ ಪರಿಣಾಮ ಬೀರಿದೆ, ಹೀಗಾಗಿ ತಡವಾಗಿದೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಅನುಮಾನ ಇದೆ. ಸಾಂಕ್ರಾಮಿಕ ರೋಗವನ್ನು ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿಲ್ಲ, ಅದು ಅನುಮಾನ ಇದೆ. ರಾಜಕೀಯ ಕಾರಣಕ್ಕಾಗಿ ನೀವು ಈ ಒಂದು ಕೋವಿಡ್-19 ಹರಡೋದಕ್ಕೆ ಕಾರಣರಾಗಿದ್ದೀರಿ ಅನ್ನೋದು. ಆರಂಭದಲ್ಲಿ 45 ವರ್ಷ ಮೇಲ್ಪಟ್ಟವರಿಗೆ ಲಸಿಕೆ ನೀಡುವ ಸಂದರ್ಭದಲ್ಲಿ ವಿರೋಧ ಪಕ್ಷಗಳ ಅಪಪ್ರಚಾರದಿಂದ ಜನರು ಲಸಿಕೆ ಹಾಕಿಕೊಳ್ಳಲು ಮುಂದೆ ಬರಲಿಲ್ಲ. ಅಲ್ರಿ, ವಿರೋಧ ಪಕ್ಷಗಳು ಇರುವುದು ಕ್ರಿಯಾತ್ಮಕವಾಗಿರೋದಕ್ಕೆ, ಟೀಕೆ ಮಾಡೋದಕ್ಕೆ. ಅವ್ರಿಗೆ ನಿಮ್ಮ ಬಂಬುಡ ಬಜಾಯಿಸ್ತಾ ಕೂತ್ಕೋಬೇಕೇನ್ರಿ? ನಿಮ್ಮ ಹಾಗೇನೆ ಮೋದಿ ಅಂದರೆ ದೇವರ ಅವತಾರ, ವಿವೇಕಾನಂದರ ಅವತಾರ, ಅವರು ನರೇಂದ್ರ, ಇವರು ನರೇಂದ್ರ ಅಂತ ಹೇಳೋಕ್ಕಾಗುತ್ತೇನ್ರಿ? ಪ್ರತಿಪಕ್ಷಗಳಿರುವುದು ಟೀಕೆ ಮಾಡೋದಕ್ಕೆ. ಪ್ರತಿಪಕ್ಷಗಳ ಟೀಕೆಯನ್ನು ಜನ ಒಪ್ಕೊಬಿಡ್ತಾರೋ? ಸತ್ಯ ಇದ್ದರೆ ಒಪ್ಕೋತಾರಲ್ವಾ ಸದಾನಂದ ಗೌಡ್ರೆ? ವಿರೋಧ ಪಕ್ಷರು ಟೀಕೆ ಮಾಡಿದ್ರು ಅಂತ ಜನ ಎಲ್ಲ ವಿರೋಧ ಪಕ್ಷಗಳನ್ನ ಒಪ್ಕೊಳ್ತಿದ್ರು, ಅವ್ರನ್ನೇ ಅಧಿಕಾರ ಕೂತ್ಕೊತಿದ್ರು, ಕೂಟಿಸ್ತಿದ್ರು, ಅವ್ರನ್ನೇ ಪ್ರಧಾನಿ ಮಾಡ್ತಿದ್ರು, ರಾಹುಲ್ ಗಾಂಧಿನೇ ಪ್ರಧಾನಿ ಮಾಡ್ತಿದ್ರು, ಸೋನಿಯಾ ಗಾಂಧಿನೇ ಪ್ರಧಾನಿ ಮಾಡ್ತಿದ್ರು, ಕಾಂಗ್ರೆಸ್ ಪಕ್ಷ ಸೆಂಟ್ರಲ್ ಅಧಿಕಾರ ಮಾಡ್ತಿತ್ತು ಅಲ್ವಾ? ಆದ್ದರಿಂದ ಜನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಪ್ರತಿಪಕ್ಷಗಳಿಗೆ ಅವ್ರನ್ನ ದಾರಿ ತಪ್ಪಿಸೋದಕ್ಕೆ ಸಾಧ್ಯ ಅಂತಾದರೆ ಅವರು ದಾರಿ ತಪ್ಪಿಸೋ ಅಧಿಕಾರಕ್ಕೆ ಬರೋಕ್ಕಾಗಲ್ವಾ? ಯಾಕ್ರಿ ಇಂಥ ಹೇಳಿಕೆಗಳನ್ನು ಕೊಡ್ತೀರಿ ನೀವು? ಸೊ ಎರಡನೇ ಅಲೆ ಜೋರಾಗ್ತಾ ಇದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಲಸಿಕೆ ಹಾಕಿಕೊಳ್ಳಲು ಬಂದರು. ಇದರಿಂದ ಲಸಿಕೆ ಕೊರತೆ ಆಯಿತು.
ಏನೇ ಇರಲಿ, ಹೇಳಿಕೆಯ ಬಹಳ ಮುಖ್ಯವಾದ ಅಂಶ ಅಂತಂದರೆ, ಲಸಿಕೆ ಸಿಗದಿದ್ದರೆ ನಾವು ನೇಣು ಹಾಕಿಕೊಳ್ಳಬೇಕಾ? ಈ ಪ್ರಶ್ನೆಯನ್ನು ಅವರು ಕೇಳಿದ್ದು ನ್ಯಾಯಾಲಯಕ್ಕೆ. ಅಂದರೆ ನ್ಯಾಯಾಲಯದ ತೀರ್ಪಿನ ಬಗ್ಗೆ ಅವರಿಗೆ ಅಸಹನೆ ಇದೆ. ರಾಜ್ಯ ಉಚ್ಚ ನ್ಯಾಯಾಲಯ ಹಾಗೂ ಸರ್ವೋಚ್ಚ ನ್ಯಾಯಾಲಯ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದ ಬಗ್ಗೆ ಅವರಿಗೆ ಸಿಟ್ಟಿದೆ. ನ್ಯಾಯಾಂಗ ಕೂಡ ಶಾಸಕಾಂಗದ ಅಧೀನವಾಗಿರಬೇಕು ಅನ್ನೋದು ಅವರ ಆಸೆ. ಇವರು ಏನು ಮಾಡಿದರೂ ಕೂಡ ಇವರು ಭಜನೆ ಮಾಡಬೇಕು ಅನ್ನೋದು ಇವರ ಆಸೆ. ಅದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ಮಾತನ್ನು ಸಿ.ಟಿ. ರವಿಯವರು ಹೇಳಿದ್ದಾರೆ. ಅದು ಕೂಡ ಈ ಒಂದು ಎಲ್ಲ ಪತ್ರಿಕೆಗಳಲ್ಲಿ ಇವತ್ತು ಬಂದಿದೆ. ನ್ಯಾಯಾಧೀಶರನ್ನು ಸರ್ವಜ್ಞರೇ ಸಿ.ಟಿ. ರವಿ. ನೋಡಿ ಎಂಥ ಇದು ನ್ಯಾಯಾಂಗ ವ್ಯವಸ್ಥೆಗೆ ಮಾಡುವ ಅವಮಾನ. ನ್ಯಾಯಾಧೀಶರು ಸರ್ವಜ್ಞರೇ ಅಂತ ಪ್ರಶ್ನಿಸುವ ಮೂಲಕ ನ್ಯಾಯಾಧೀಶರುಗಳಿಗೆ ಏನೂ ಗೊತ್ತಿಲ್ಲ ಅನ್ನುವ ಧ್ವನಿಯನ್ನು ಅವರು ಇಲ್ಲಿ ಹೊರಡುವಂತೆ ಮಾಡಿದ್ದಾರೆ ಸಿ.ಟಿ. ರವಿ. ಅದರ ಜೊತೆಗೆ ನ್ಯಾಯಾಂಗದ ಬಗ್ಗೆ ನನಗೆ ಯಾವ ಗೌರವವೂ ಇಲ್ಲ ಅನ್ನೋದನ್ನು ಅಧಿಕಾರಸ್ಥರಾಗಿರುವ ಈ ಜನ ಇಬ್ಬರು ಕೂಡ, ಸದಾನಂದ ಗೌಡರು ಹಾಗೆ ಸಿ.ಟಿ. ರವಿ ಇಬ್ಬರು ಕೂಡ ನ್ಯಾಯಾಂಗವನ್ನು ಹೇಗೆ ತುಚ್ಛೀಕರಿಸಿದ್ದಾರೆ ಅನ್ನೋದನ್ನು ಗಮನಿಸ್ಬೋದು. ಇವರಿಗೆ ನ್ಯಾಯಾಂಗದ ಬಗ್ಗೆ ಯಾವುದೇ ಗೌರವ ಇಲ್ಲ. ಇವರಿಗೆ ಬಾಲಂಗೋಚಿಗಳು ಬೇಕು, ಇವರಿಗೆ ಹೊಗಳ ಭಟ್ರು ಬೇಕು. ನೀವು ಮಾಡಿದ್ದೆಲ್ಲ ಸರಿ ಅನ್ಬೇಕು, ನೀವು ಮಾಡಿದ ತಪ್ಪು ಅಂತ ತಕ್ಷಣ ಇದು ಪ್ರಾರಂಭ. ಸೊ ಅದರ ಜೊತೆಗೆ ಇವರು ಅಂದ್ಕೊಂಡಿದ್ದೇನು ಅಂದರೆ, ಇಡೀ ನ್ಯಾಯಾಂಗ ಅನ್ನುವುದು ತಮ್ಮ ನಿಯಂತ್ರಣದಲ್ಲಿರುತ್ತೆ ಅಂತ. ಇಲ್ಲ ಅಂದಾಗ ನ್ಯಾಯಾಂಗ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಇವರಿಗೆ ಕೆಳಗಡೆ ಮೆಣಸಿನಕಾಯಿ ಹಾಕಿ ತಿಕ್ಕದಂತೆ ಆಗಿದೆ ಅಲ್ವಾ. ನ್ಯಾಯಾಂಗ ಈ ನೋವಿಗೆ ಸ್ಪಂದಿಸಿದ್ದನ್ನು ಇವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಇವರು ಹೃದಯ ವಿಹೀನರಾಗಿದ್ದಾರೆ. ಇವರಿಗೆ ಆತ್ಮವೂ ಇಲ್ಲ, ಹೃದಯವೂ ಇಲ್ಲ. ಆ ಹೃದಯ ಅನ್ನೋದು ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ನೋಡಿ, ಸಿ.ಟಿ. ರವಿ ಅವರ ಹೇಳಿಕೆಯನ್ನು ನೋಡಿ. 2 ದಿನಗಳಲ್ಲಿ ಲಸಿಕೆ ನೀಡಬೇಕು ಎಂದು ಹೈಕೋರ್ಟ್ ತಾಕೀತು ಮಾಡಿರುವ ಕಾರಣ ಸುದ್ದಿಗಾರರ ಪ್ರಶ್ನೆಗೆ ಅವರು ಈ ರೀತಿ ಪ್ರತಿಕ್ರಿಯಿಸಿದರು. ಕೇಂದ್ರವಿರಲಿ ರಾಜ್ಯವಿರಲಿ ತಜ್ಞರ ಸಮಿತಿ ನೀಡುವ ವರದಿಯನ್ನು ಆಧರಿಸಿಯೇ ಕೆಲಸ ಮಾಡಬೇಕಾಗುತ್ತದೆ. ನೀವು ತಜ್ಞರ ವರದಿಯನ್ನು ಯಾವತ್ತೂ ಕೂಡ ಫಾಲೋ ಮಾಡೇ ಇಲ್ಲ. ನೀವೆಲ್ಲ ರಾಜಕೀಯ ಕಾರಣಗಳಿಗೆ ತೀರ್ಮಾನ ತೆಗೆದುಕೊಂಡಿದ್ದೀರಿ. ಸನ್ಮಾನ್ಯ ಗೌರವಾನ್ವಿತ ಸಿ.ಟಿ. ರವಿ ಅವರೇ. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೂ ಈ ವಿಚಾರವನ್ನು ಹೇಳಿದೆ. ಕೇಂದ್ರದ ವಾದವನ್ನು ಸುಪ್ರೀಂ ಕೋರ್ಟ್ ಕೂಡ ಒಪ್ಪಿದೆ. ಆಮ್ಲಜನಕದ ವಿಚಾರದಲ್ಲಿ ಏನು ಮಾಡ್ತು ಗ್ರೇಟ್ ಕೇಂದ್ರ ಸರ್ಕಾರ? ರಾಜ್ಯ ಸರ್ಕಾರ ಕೊಟ್ಟಿರುವ ತೀರ್ಪನ್ನು ಕೇಂದ್ರ ಸರ್ಕಾರ ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿದ ತೀರ್ಪನ್ನು ಕೇಂದ್ರ ಸರ್ಕಾರ ಒಪ್ಕೊಳ್ತಲ್ವ, ಈಗ ಸರ್ವೋಚ್ಚ ನ್ಯಾಯಾಲಯ ಒಪ್ಕೊಳ್ತಲ್ವ? ಅದನ್ನು ಪ್ರಶ್ನಿಸಿತ್ತಲ್ವ ಕೇಂದ್ರ ಸರ್ಕಾರ ಸಿ.ಟಿ. ರವಿ ಅವರೇ ಅಲ್ವಾ? ಆಗ ಜಾಡಿಸಿಲ್ವಾ?
ಇನ್ನು ಹಳೆ ಕಾಲದ ರಾಜಕಾರಣಿಗಳಾದರೆ ರಾಜ್ಯದಲ್ಲೋ ಕೇಂದ್ರದಲ್ಲೋ ಅಧಿಕಾರದಲ್ಲಿರುವವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿದ್ರು. ಅಂಥ ನೈತಿಕತೆ ಭಾರತೀಯ ರಾಜಕಾರಣದಲ್ಲಿತ್ತು. ಯಾಕೆಂದರೆ ಕೇವಲ ಒಂದು ರೈಲು ಅಪಘಾತ ಆಯಿತು ಅನ್ನುವ ಕಾರಣಕ್ಕಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಜೀನಾಮೆ ಕೊಟ್ಟರು ಅನ್ನೋದು ನಮ್ಗೆ ಗೊತ್ತಿದೆ. ಅಂಥ ನೈತಿಕವಾದ ರಾಜಕಾರಣ ನಡೀತಾ ಇತ್ತು. ಈಗ ಬಾಯಿಗೆ ಬಂದಂಗೆ ಉಗಿದ್ರು ಒದ್ರು ನೀವೇನು ಅಧಿಕಾರ ಬಿಡಲ್ಲ. ಅಧಿಕಾರ ಉಳಿಸ್ಕೊಳಕ್ಕೆ ಏನು ಮಾಡಬೇಕು ಅಂತ ಟ್ರೈ ಮಾಡ್ತೀರಿ. ಯಾಕೆಂದರೆ ಕಳೆದ ಕೆಲವು ದಿನಗಳಿಂದ ಈ ಕೋವಿಡ್ ಸಂಬಂಧಪಟ್ಟ ಹಾಗೆ, ಕೊರೋನಾಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯಗಳು ನೀಡಿರುವ ತೀರ್ಪಿದೆಯಲ್ಲ, ಅದು ನಿಮಗೆ ಆತ್ಮ ಮನಸ್ಸು ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೊಂಟೋಗ್ಬಿಡ್ತಿದ್ರಿ. ಆ ರೀತಿ ನ್ಯಾಯಾಂಗ ಉಗಿದಿದೆ ಅಲ್ವಾ? ಅದೇ ಇದು ಈ ಪ್ರಾರಂಭ ಆಗಿದ್ದಲ್ಲ. ಕೊರೋನಾ ಬಂದಾಗ ವಲಸೆ ಕಾರ್ಮಿಕರ ಸ್ಥಿತಿ ಏನಾಯಿತು ಅನ್ನೋದು ನೋಡಿದ್ದೀವಿ. ಆವಾಗಲೂ ನಿಮ್ಮ ಹೃದಯ ಏನೂ ಆಗಿಲ್ಲ. ನೀವು ಹೃದಯ ವಿಹೀನರಾಗಿದ್ದೀರಿ ಅಂತಲೇ ನಾನು ಹೇಳ್ತಾ ಬರೋದು. ಅದಾದ ಮೇಲೆ ಎಲ್ಲ ಕಡೆ ಪಶ್ಚಿಮ ಬಂಗಾಳ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ಅವರು ನರೇಂದ್ರ ಮೋದಿ ಅವರು ಮಾಡಿರುವ ಭಾಷಣ, ಕೊರೋನಾದಿಂದ ಜನ ಸಾಯ್ತಿದ್ದಾರೆ ಅದನ್ನು ಪ್ರಸ್ತಾಪನೆ ಇಲ್ಲ. ಲಕ್ಷಾಂತರ ಜನ ನನ್ನ ಭಾಷಣವನ್ನು ಕೇಳೋದಕ್ಕೆ ಬಂದಿದ್ದಾರೆ, ಇಂತಹ ಸಭೆ ಎಲ್ಲೂ ನಡೆದಿರಲ್ಲ ಅಂತ ಸಂತೋಷ ಪಡ್ತಿದ್ರಲ್ಲ. ಒಂದು ಕಡೆ ಹೆಣದ ಮೆರವಣಿಗೆ ನಡೀತಿತ್ತು, ಇನ್ನೊಂದು ಕಡೆ ಹೆಣ ಬೀಳ್ತಾ ಇತ್ತು, ಮತ್ತೊಂದು ಕಡೆ ಜನ ಊಟಕ್ಕಿಲ್ಲದೆ ಒದ್ದಾಡ್ತಾ ಇದ್ದರು, ಮತ್ತೊಂದು ಕಡೆ ಆಕ್ಸಿಜನ್ ಇರಲಿಲ್ಲ. ಇಂತಹ ಸ್ಥಿತಿಯಲ್ಲೂ ಕೂಡ ನನ್ನ ಸಭೆಗೆ ಅಂತ ಜನ ಬಂದರು ಅಂತ ಸಂತೋಷ ಪಡುವ ವಿಕೃತ ಮನಸ್ಥಿತಿ ಇದೆಯಲ್ಲ, ಅವತ್ತು ಪ್ರಕಟ ಆಯಿತು. ಅದನ್ನೇ ಮಾಡ್ತಾ ಬಂದ್ರಿ ನೀವು. ಇವತ್ತು ಇದು ಹೇಳಿಕೆಯ ಮುಂದುವರಿಕೆ. ನ್ಯಾಯಾಂಗದ ಆ್ಯಕ್ಟಿವಿಸಮ್ ನಿಮಗೆ ಅಪಾಯಕಾರಿಯಾಗಿ ಕಾಣುತ್ತೆ ಅಲ್ವಾ? ಇದೇ ನ್ಯಾಯಾಂಗ ನಿಮ್ಮ ಪರವಾಗಿ ತೀರ್ಪುಗಳು ಬಂದಾಗ ನೀವು ಯಾವ ರೀತಿ ವಿಜೃಂಭಿಸಿದ್ದೀರಿ ಅನ್ನೋ ಉದಾಹರಣೆಯನ್ನು ಕೊಡ್ಲಾ ಸಿ.ಟಿ. ರವಿ ಅವರೇ, ಕೊಡ್ಲಾ ಸದಾನಂದ ಗೌಡ್ರೆ, ಕೊಡ್ಲಾ? ಯಾವ್ಯಾವ ತೀರ್ಪು ಬಂದಾಗ ನ್ಯಾಯಾಂಗ ಗೌರವ ಕೊಡಬೇಕು ಅಂತ ತಾವು ಕುಣಿದಾಡಿದ್ದು ನಮಗೆ ಗೊತ್ತಿಲ್ವೋ? ಅಯೋಧ್ಯೆ ವಿಚಾರಕ್ಕೆ ತೀರ್ಪು ಬಂದಾಗ ಒಂದು ಲ್ಯಾಂಡ್ ಡಿಸ್ಪ್ಯೂಟನ್ನು ನಂಬಿಕೆ ಆಧಾರದ ಮೇಲೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಈ ದೇಶದಲ್ಲಿ ಚರ್ಚೆ ನಡೀತಲ್ಲ ಸ್ವಾಮಿ. ಅದು ಟೈಟಲ್ ಬಗ್ಗೆ ಆಗಿರೋದು, ಅಯೋಧ್ಯೆಯ ಭೂಮಿ ಪ್ರಶ್ನೆ. ಆದರೆ ನ್ಯಾಯಾಂಗ ಅದನ್ನು ನಂಬಿಕೆಯ ಆಧಾರದ ಮೇಲೆ ಇತ್ಯರ್ಥಪಡಿಸ್ತು. ಹಾಗೂ ಕೂಡ ಕೆಲವರು ಏನಿದು ಹೀಗೆ ಅಂತ ಪ್ರಶ್ನೆ ಮಾಡಿದಾಗ ನೀವೆಲ್ಲ ಏನು ಮಾತು ಹೇಳಿದ್ರಿ ನೀವು? ನ್ಯಾಯಾಂಗಕ್ಕೆ ಗೌರವ ಕೊಡುವುದನ್ನು ಕಲಿಬೇಕು, ಅತ್ಯದ್ಭುತವಾದ ತೀರ್ಪು ಅಂದ್ರಲ್ಲ. ಆಗ ನಿಮಗೆ ಬಹಳ ಖುಷಿ ಆಗ್ತಿತ್ತು ಅಲ್ವಾ? ಈಗ ನಿಮ್ಮ ಮಾನ ಮರ್ಯಾದೆ ರಸ್ತೆಯಲ್ಲಿ ಹರಾಜಾದಾಗ ದುಃಖ ಆಗುತ್ತೆ ಅಲ್ವಾ? ಆವಾಗ ನೀವು ಮಾತನಾಡುವ ರೀತಿ ನೋಡಿ. ಇದೇ ಶತಮಾನದ ಬಳಿಕ ಬಹುದೊಡ್ಡ ಸಾಂಕ್ರಾಮಿಕ ರೋಗ ವಿಶ್ವವನ್ನು ಬಾಧಿಸುತ್ತಿದೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಇಷ್ಟು ದೊಡ್ಡ ಸಾಂಕ್ರಾಮಿಕ ಎದುರಿಸುತ್ತಿರುವುದು ಮೊದಲ ಪ್ರಧಾನಿ ನರೇಂದ್ರ ಮೋದಿ. ಇದರಲ್ಲೂ ಕೂಡ ಮೋದಿಯವರಿಗೆ ಶಾಬಾಸ್ಗಿರಿ ಕೊಡ್ತಾರಲ್ಲ ಈ ಸಿ.ಟಿ. ರವಿಗೆ. ಇದಕ್ಕೆ ಕೇಳಿಸ್ಕೊಳ್ಳಿ ಈ ವಾಕ್ಯ ಇನ್ನೊಂದು ಸಲ. ಶತಮಾನದ ಬಳಿಕ ಬಹುದೊಡ್ಡ ಸಾಂಕ್ರಾಮಿಕ ರೋಗ ವಿಶ್ವವನ್ನು ಬಾಧಿಸುತ್ತಿದೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಇಷ್ಟು ದೊಡ್ಡ ಸಾಂಕ್ರಾಮಿಕ ರೋಗ ಎದುರಿಸುತ್ತಿರುವ ಮೊದಲ ಪ್ರಧಾನಿ ನರೇಂದ್ರ ಮೋದಿ. ಏನು ಚೇಲಾಗಿರಿ ನಿಮ್ಮದು?
ಅಬ್ಬಾ ಸಿ.ಟಿ. ರವಿ ಅವರೇ, ಈ ರೀತಿ ಚೇಲಾಗಿರಿನ ಯಾಕೆ ಸ್ವಾಮಿ ಇದು? ನೀವು ನೋವಿನಲ್ಲೂ ದುಃಖದಲ್ಲೂ ಪ್ರಧಾನಿ ಬೆನ್ ತಟ್ತಿರಲ್ಲ ಸ್ವಾಮಿ. ಸೊ ಇದು this is the situation. ಎಲ್ಲದಕ್ಕೂ ಅವರನ್ನು ಹೊಣೆಗಾರನನ್ನಾಗಿ ಮಾಡಿ ಕೀಳು ಮಟ್ಟದಲ್ಲಿ ಟೀಕಿಸುವುದು ಖಂಡನೀಯ. ಯಾರು ಕೀಳು ಮಟ್ಟದಲ್ಲಿ ಖಂಡಿಸಿದ್ದಾರೆ? ಯಾಕೆ ಖಂಡಿಸ್ತಾರೆ? ನೀವು ಜವಾಬ್ದಾರಿ ಹೊತ್ಕೊಂಡ್ಮೇಲೆ ನೀವು ಮನೆ ಯಜಮಾನರಾಗಿದ್ದೀರಿ ಅಂತ ಇಟ್ಕೊಳ್ಳಿ. ನಿಮ್ಮ ಸಂಸಾರದಲ್ಲಿ ಇರೋರು ಎಲ್ಲ ತೊಂದರೆ ಅನುಭವಿಸಿದರೆ ನಿಮ್ಮನ್ನು ಉಗಿದೆ ನಿಮ್ಮ ಅಪ್ಪನ ಬೈಯೋಕ್ಕಾಗತ್ತೇನ್ರಿ? ಯಾರನ್ನು ಬೈಯೋಕ್ಕಾಗತ್ತೆ? ಈ ಸಂದರ್ಭದಲ್ಲಿ ಅಧಿಕಾರದಲ್ಲಿರುವವರು ನೀವು ಈ ಕಾಂಗ್ರೆಸ್ಸನ್ನು ಬೈಕೊಂಡು ಹೋಗೋಕ್ಕಾಗತ್ತಾ? ಅವರು ಅಧಿಕಾರದಲ್ಲಿದ್ದಾಗ ಅವ್ರಿಗೆ ಉಗಿಬೇಕಪ್ಪ, ಕರೆಕ್ಟು. ಈಗ ಅವರು ಅಧಿಕಾರದಲ್ಲಿ ಇಲ್ವಲ್ಲ, ಪ್ರತಿಪಕ್ಷದಲ್ಲಿ ಕೂತಿದಾರಲ್ಲ, ಕೂಡಿಸಿದಾರಲ್ಲ ಜನತೆ ತುಂಬ ಪ್ರೀತಿ ವಿಶ್ವಾಸ ಗೌರವದಿಂದ ನಿಮ್ಮನ್ನು ತಂದು ಅಧಿಕಾರಕ್ಕೆ ಕೂಡಿಸಿದಾರಲ್ಲ, ಪ್ರಧಾನಿಯವರು 7 ವರ್ಷ ಪೂರೈಸಿದ್ರಲ್ಲ. ಆದ್ದರಿಂದ ನಿಮ್ಮನ್ನು ಅಧಿಕಾರದಲ್ಲಿ ಕೂಡಿಸಿದವರಿಗೆ ನಿಮ್ಮನ್ನು ಟೀಕಿಸುವ ಹಕ್ಕು ಇದೆ. ನೀವು ಎಲ್ಲ ಅತೀತರಲ್ಲ, ಇದನ್ನೆಲ್ಲ ಮೀರಿದವರಲ್ಲ. ನಿಮ್ಮನ್ನು ಉತ್ಸವ ಮೂರ್ತಿ ಅಂತ ಇಟ್ಬಿಟ್ಟು ದೇಶದಲ್ಲಿ ಮೆರವಣಿಗೆ ಮಾಡೋಕ್ಕಾಗಲ್ಲ, ಮಾಡಬೇಕಾಗಿಯೂ ಇಲ್ಲ. ನಿಮ್ಮ ತಪ್ಪುಗಳನ್ನು ತೋರಿಸ್ಬೇಕಾದ್ದು ದೇಶದ ದೃಷ್ಟಿಯಿಂದ, ದೇಶದ ಜನತಂತ್ರದ ದೃಷ್ಟಿಯಿಂದ ಭಾಳ ಮುಖ್ಯವಾದ್ದು. ನ್ಯಾಯಾಲಯ ಆ ಕೆಲಸವನ್ನು ಮಾಡ್ತಾಯಿದೆ. ಅಂಥ ನ್ಯಾಯಾಲಯದ ಬಗ್ಗೆ ತಾವು ಅಸಹನೆಯನ್ನು ವ್ಯಕ್ತಪಡಿಸಿದ್ದೀರಿ. ಒಂದು ಕಡೆ ಸದಾನಂದ ಗೌಡರು, ಇನ್ನೊಂದು ಕಡೆ ಸಿ.ಟಿ. ರವಿ ಅವರು. ಇದು ಸಾಧುವಾದದ್ದಲ್ಲ. ನ್ಯಾಯಾಂಗದ ಪ್ರಶ್ನೆ ಏನಿದೆ, ನೀವು ಆಮ್ಲಜನಕವನ್ನು ಇಂತಿಷ್ಟು ದಿನದ ಒಳಗೆ ಕೊಡಿ, ಸಾವನ್ನು ತಡೆಯೋದಕ್ಕೆ ಒದಗಿಸಿ ಅಂತ ಕೇಳುವ ಹಕ್ಕಿದೆ. ಆದರೆ ನೀವು ಆಮ್ಲಜನಕ ಒದಗಿಸುವುದರಲ್ಲಿ ನೀವು ಉತ್ತರ ಪ್ರದೇಶಕ್ಕೆ ಎಷ್ಟು ಆಮ್ಲಜನಕವನ್ನು ಒದಗಿಸಿದ್ದೀರಿ ಮತ್ತು ಕರ್ನಾಟಕಕ್ಕೆ ಎಷ್ಟು ಒದಗಿಸಿದ್ದೀರಿ, ಗುಜರಾತ್ಗೆ ಎಷ್ಟು ಒದಗಿಸಿದ್ದೀರಿ? ಬಂದಿದೆಯಲ್ಲ ಅಂಕಿಅಂಶ ಹೊರಗಡೆ. ಅತಿ ಹೆಚ್ಚು ಸಾವು ನೋವಿರುವ ಕರ್ನಾಟಕಕ್ಕೆ ಯಾಕೆ ನೀವು ಈ ರೀತಿಯ ಮಲತಾಯಿ ಧೋರಣೆಯನ್ನು ತೋರಿಸ್ತೀರಿ? ಕರ್ನಾಟಕದ ಜನ ನಿಮ್ಮ ಮತ ಹಾಕಿಲ್ವಾ? ಕರ್ನಾಟಕ ಜನ 25 ಸಂಸತ್ ಸದಸ್ಯರನ್ನು ಪಾರ್ಲಿಮೆಂಟಿಗೆ ಕಳಿಸಿಲ್ವಾ? ಕರ್ನಾಟಕದ ಜನ ನಿಮ್ಮ BJP ಸರ್ಕಾರವನ್ನೇ ಬರುವಂತೆ ಮಾಡಿ, ಅದು ನೀವೇ ಮಾಡ್ಕೊಂಡಿದ್ದು ಬೇಡ ಬಿಡಿ, ನಿಮ್ಮನ್ನು ತಿರಸ್ಕರಿಸಿದ್ರು ರಾಜ್ಯದಲ್ಲಿ, ಅದು ಬೇರೆ ಪ್ರಶ್ನೆ. ಮಾಡಿಲ್ವಾ? ಯಾಕೆ ಈ ತಾರತಮ್ಯ? ನಾವೇನು ಕರ್ನಾಟಕದ ಜನ ಕೇಳಲ್ಲ ಅಂತನ? ಪ್ರತಿ ವಿಚಾರದಲ್ಲೂ ನೀವು ಕನ್ನಡಿಗರ ವಿರುದ್ಧವಾಗಿ ನಡ್ಕೊಂಡಿದ್ದೀರಿ. ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಪ್ರತಿ ವಿಚಾರದಲ್ಲಿ ನೀವು ಕರ್ನಾಟಕದ ಪರವಾಗಿ ನಡೆದುಕೊಂಡೇ ಇಲ್ಲ. ಯಾಕೆ ನಿಮಗೆ ಕರ್ನಾಟಕದಲ್ಲಿ ಸಿಟ್ಟು? ಯಾಕೆ ನಿಮಗೆ ಕರ್ನಾಟಕದ ಕನ್ನಡ ಜನತೆಯ ಮೇಲೆ ದ್ವೇಷ? ಯಾಕೆ ನಿಮಗೆ ಕರ್ನಾಟಕದ ಬಗ್ಗೆ ಅಸಹನೆ? ಇದನ್ನು ಉತ್ತರ ಕೊಡಬೇಕಾದ್ದು ಪ್ರಧಾನಿಯವರ ಕರ್ತವ್ಯ, BJPಯ ಕರ್ತವ್ಯ, ಸಿ.ಟಿ. ರವಿ, ಸದಾನಂದ ಗೌಡ್ರಂಥವ್ರ ಕರ್ತವ್ಯ. ಸದಾನಂದ ಗೌಡರು ಯಾಕೆ ಹಿಂಗಾಗ್ಬಿಟ್ರು ಅನ್ನೋದು ನನಗೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಕಂಡ್ರಿ. ಪಾಪ ಸಾಧು ಮನುಷ್ಯ ಅವರು ಅಂತ ನಾನು ಅಂದ್ಕೊಂಡಿದ್ದೆ.
ತುಂಬ ಪ್ರೀತಿಯಿಂದ ನಗ್ನಗ್ತಾ ಮಾತನಾಡುವ ಮನುಷ್ಯ. ಈಗ ಅವರಿಗೆ ಅಸಹನೆ ಶುರುವಾಗಿದೆ. ಯಾವಾಗಲೂ ಹಾಗೆ, ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಿಸೋಕ್ಕೆ ಸಾಧ್ಯ ಆಗದಿದ್ದರೆ ಆಗ ನಮಗೆ ಅಸಹನೆ ಶುರುವಾಗುತ್ತೆ, ಬೇಸರ ಶುರು. ನಾವು ಅಯೋಗ್ಯರೋದು ನಮಗೆ ಗೊತ್ತಾದರೆ ನಾವು ಬೇರೆಯವ್ರ ಮೇಲೆ ಅಸಹನೆಯನ್ನು ತೀರಿಸ್ಕೊತೀವಿ ಅಲ್ವಾ? ಅದು ಬೇರೆಯವ್ರ ಮೇಲೆ ಸಿ.ಟಿ. ರವಿ ಬಿಡಿ, ಸಿ.ಟಿ. ರವಿ ಏನೋ ನನಗೆ ಸದಾನಂದ ಗೌಡ್ರ ರೀತಿ ತಗೊಳ್ಳಲ್ಲ, ಅವ್ರಿಗೆ ಮ್ಯಾಚ್ಯೂರಿಟಿ ಕಡಿಮೆ ಸಿ.ಟಿ. ರವಿಗೆ ಅಲ್ವಾ? ಸಿ.ಟಿ. ರವಿಗೆ ಮ್ಯಾಚ್ಯೂರಿಟಿ ಎಲ್ಲ, ಯಾಕಂದರೆ ಓದಿಲ್ಲ ನೋಡಿ, ಅವರು ಜೀವನ ಪೂರ್ತಿ ಬಾಬಾ ಬುಡನ್ಗಿರಿ ಅಂದ್ಕೊಂಡು ಅಲ್ಲಿ ಬೆಂಕಿ ಹಚ್ಚೋದಕ್ಕೆ ಓಡಾಡ್ಕೊಂಡು ರಾಜಕಾರಣ ಮಾಡಿದವರಲ್ವ, ಬರೀ ಕೋಮ್ ರಾಜಕಾರಣ ಮಾಡಿದವರು, ಮುಸ್ಲಿಂ ವಿರೋಧ ಮಾಡ್ತಾ ಬಂದವರು ಬಂದಿದ್ದಾರೆ. ಅದಕ್ಕೆ ಅವರಿಗೆ ಸಂಘ ಪರಿವಾರ ಅಂದರೆ ಇಷ್ಟ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿನೋ ಇನ್ನೊಂದನ್ನು ಅವರು ಮಾಡಲಾಗಿದೆ. ಸೊ ಆದ್ದರಿಂದ ಇಂಥ ಸಮಯ ಇದು ಮಾಡೋದಕ್ಕಿಂತ ಮೊದಲು ಅವರೇನೋ ತಮಿಳ್ನಾಡು ಇನ್ಚಾರ್ಜ್ ಇದ್ದಲ್ಲ, ತಮಿಳ್ ಗಿಮಿಳ್ ಸ್ವಲ್ಪ ಕಲಿಯೋದು, ಇಂಗ್ಲೀಷ್ ಕಲಿಯೋದು, ಸ್ವಲ್ಪ ಓದೋದು ಕಲ್ತ್ಕೊಂಡ್ರೆ ಒಳ್ಳೆಯದಾಗಿತ್ತು, ಸ್ವಲ್ಪ ಜ್ಞಾನವೃದ್ಧಿ ಆದರೂ ಆಗ್ತಾಯಿತ್ತು. ಯಾಕೆಂದರೆ ನಿಮಗೆ ಜ್ಞಾನವೃದ್ಧಿ ಆಗೋ ಲಕ್ಷಣಗಳು ನನಗಂತೂ ಕಾಣ್ತಾ ಇಲ್ಲ. ನಿಮಗಾಗಲ್ಲ ಅನ್ನೋ ಕಾರಣಕ್ಕೆ ತಾವು ಆಡಳಿತ ಪಕ್ಷದ ಪ್ರಮುಖ ಸ್ಥಾನದಲ್ಲಿದ್ದ ಕಾರ್ಯದರ್ಶಿಯಾದವರು ನೀವು ಮಾತನಾಡೋದು. ಹಾಗೆಯೇ ಸದಾನಂದ ಗೌಡರು ಕೇಂದ್ರ ಸಚಿವರಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ತಾವು ನಡೆದುಕೊಂಡಿದ್ದೀರಿ. ತಾವು ಏನು ಸರ್ವಜ್ಞರೇ ಅಂತ ಪ್ರಶ್ನೆ, ನೀವು ಸರ್ವಜ್ಞರೇನ್ರಿ ಸಿ.ಟಿ. ರವಿ ಅವರೇ? ಯಾರೂ ಸರ್ವಜ್ಞರಲ್ಲ, ಸರ್ವಜ್ಞ ಅನ್ನುವರು ಇಲ್ಲಿಲ್ಲ ಈಗ ಅಲ್ವಾ? ಇರುವ ಸ್ಥಿತಿಯಲ್ಲಿ ನ್ಯಾಯಾಂಗ ಪ್ರತಿಕ್ರಿಯೆಯನ್ನು ನೀಡುತ್ತೆ, ಅದನ್ನು ತಾವು ಪ್ರಶ್ನಿಸ್ತಾ ಇದ್ದೀರಿ. ಸದಾನಂದ ಗೌಡರೇ, ತಾವು ಕೇಂದ್ರ ಸಚಿವರಾಗಿರುವವರು, ತಾವು ನ್ಯಾಯಾಂಗವನ್ನು ಪ್ರಶ್ನಿಸುವ ಮೂಲಕ ಸಂವಿಧಾನಬದ್ಧವಾದ ಹುದ್ದೆಯನ್ನು ಅಲಂಕರಿಸುವುದಕ್ಕೆ ತಾವು ಅಯೋಗ್ಯರು ಅಂತ ತೋರಿಸ್ಕೊಟ್ಟಿದ್ದೀರಿ. You should resign and come out from the central government. ಕೇಂದ್ರ ಸರ್ಕಾರದಿಂದ, ಸಂಪುಟದಿಂದ ತಾವು ಹೊರಗೆ ಬರಬೇಕು. ಯಾಕೆಂದರೆ ನೀವು ರಾಜಕೀಯ ಕಾರಣಕ್ಕಾಗಿ ನ್ಯಾಯಾಂಗವನ್ನು ಪ್ರಶ್ನಿಸಿದ್ದೀರಿ, ನ್ಯಾಯಾಧೀಶರಿಗೆ ಅವಮಾನ ಆಗುವ ಮಾತನ್ನು ಆಡಿದ್ದೀರಿ. ಸೊ ಅದರಂತೆ ಇಡೀ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದೀರಿ. ಸೊ ಆದ್ದರಿಂದ ತಾವು ರಾಜೀನಾಮೆ ಕೊಡಲೇಬೇಕು. ನಾವು ನೇಣು ಹಾಕಿಕೊಳ್ಳಬೇಕು ಅಂತ ಕೇಳುವ ಪ್ರಶ್ನೆ ಇದೆಯಲ್ಲ, ಅದು ಕೇಳುವ ಪ್ರಶ್ನೆ ಅಲ್ಲ. ನಿಮಗೆ ಜವಾಬ್ದಾರಿ ಹೊಣೆಗಾರಿಕೆ ಇದ್ದರೆ ಅಧಿಕಾರದಲ್ಲಿ ಇದು ಪೂರೈಸಬೇಕು, ಇಲ್ಲ ಎಲ್ಲವನ್ನು ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಹೊರಗಡೆ ಬರಬೇಕು. ಅದನ್ನು ನೀವು ಮಾಡಲ್ಲ ಅಂತ ಗೊತ್ತು ನನಗೆ. ನೀವು ರಾಜಕಾರಣಿಗಳು, ಜನ ತಿರಸ್ಕರಿಸುವವರಿಗೆ ಒದ್ದು ಓಡಿಸಿದರೂ ಕುರ್ಚಿ ಬಿಡಲ್ಲ, ಹೋಗಬೇಕಾದ್ರೆ ಕುರ್ಚಿ ಹಿಡ್ಕಂಡೆ ಹೋಗ್ತೀರಿ. ಅಂತಹ ಮನಸ್ಥಿತಿ ತಮ್ಮದು ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.